ಮಶಾಕ ದರ್ಗದಲ್ಲಿ ನಾಳೆ ಪೂಜೆಗೆ ಅಸ್ತು. ರಾಘವ ಚೈತನ್ಯ ಶಿವಲಿಂಗದ ಪೂಜೆಗೆ ಅನುಮತಿ. ಕಲಬುರಗಿಯ ಹೈಕೋರ್ಟ್ ಪೀಠದಿಂದ ಆದೇಶ. ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆ. ಎಚ್ಡಿಕೆ ವಿಜಯೇಂದ್ರ ಅಶೋಕ್ ನೇತೃತ್ವದಲ್ಲಿ ಮೀಟಿಂಗ್. ಸರ್ಕಾರವನ್ನ ಕಟ್ಟಿಹಾಕೋಕೆ ಬಿಜೆಪಿ ಜೆಡಿಎಸ್ ರಣತಂತ್ರ. ನಾಯಕತ್ವ ನಿಭಾಯಿಸುವಲ್ಲಿ ವಿಜಯೇಂದ್ರ ವಿಫಲ. ಮುಂದೆ ಚುನಾವಣೆ ಗೆಲ್ಲೋಕೆ ಅಸಾಧ್ಯ. ಬಿಎಸ್ವೈ ಹಠಾವೋ ಲಿಂಗಾಯತ್ ಬಚಾವೋ ಕರೆ. ಟಾಯ್ಲೆಟ್ಗಾಗಿ ವಿದ್ಯಾರ್ಥಿನಿಯರ ವಿಶಿಷ್ಟ ಅಭಿಯಾನ. ಶಿಕ್ಷಣ ಅಧಿಕಾರಿಗೆ ಪತ್ರ ಬರೆದು ಮನವಿ. ಶೌಚಾಲಯ ಸರಿ ಮಾಡಿಸೋಕೆ ಪೋಸ್ಟ್. ನಾಳೆ ಮಹಾಕುಂಭ ಮೇಳಕ್ಕೆ ತೆರೆ. ಕಡೆ ದಿನಕ್ಕೆ ಪುಣ್ಯ ಸ್ನಾನಕ್ಕೆ ಹರಿದು ಬಂದ ಭಕ್ತ ಸಾಗರ. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದ ಈಶಾ ಅಂಬಾನಿ.